ಇಂದು ಹಳೆ ಅಯೋಧ್ಯ, ಚಿಕ್ಕ ಜಂತಕಲ್ ಗ್ರಾಮಗಳಲ್ಲಿ ನಿನ್ನೆ ಮೊನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ಮನೆಗಳು ಭಾಗಷಃ ಹಾನಿಯಾಗಿರುತ್ತವೆ ಹಾಗೂ ಕೆಲವೊಂದು ಸಂಪರ್ಕ ಸೇತುವೆಗಳು ಹಾನಿಯಾಗಿದ್ದು, ಭೇಟಿ ಮಾಡಿ ಸಾರ್ವಜನಿಕರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಿಳಿಸಲಾಯಿತು.
ಇಲ್ಲ ಸರ್, ನೋಡಿಲ್ಲ. ಇಲ್ಲಿ ಮೇನ್ ರೋಡಿಗೆ.
ಇದು ನಮ್ಮ ಗಂಗಾವತಿ ತಾಲೂಕ ಅಯೋಧ್ಯೆ ಟು ಹಳೆ ಅಯೋಧ್ಯೆ ಇದೇನು ಕನೆಕ್ಟಿಂಗ್ ರೋಡ್ ಇದು. ಈ ರೋಡ್ಗೆ ಸಂಪರ್ಕ ಒಂದು ಬ್ರಿಡ್ಜ್ ಇದು. ಈ ಬ್ರಿಡ್ಜ್ ಟೋಟಲಿ ಈ ಒಂದು ಮಳೆಯಿಂದ ಕೊಲ್ಯಾಪ್ಸ್ ಆಗಿದೆ ಸರ್. ಬಿಟ್ಟು ಬೇರೆ ಕಡೆ ಇಲ್ಲಾಂದ್ರೆ ಸ್ಥಳಾಂತರ ಆಗೋದು ಒಳ್ಳೇದು.
ಸರ.
ನೀವು ಅಲ್ಲಲ್ಲ, ಈಗ ಅಲ್ಲ ಅನ್ನೋದಕ್ಕಿಂತ ನೀವು ಬೇರೆ ಕಡೆ ಹೋಗ್ರಿ.
ಹಾ ಹಾ
ಇಲ್ಲ ಎಲ್ಲಾದ್ರೂ ಸರ್ಕಾರದ ಏನಾದ್ರು ಸಾಲಿ ಇದ್ರೆ ಸಾಲಿ ಶಿಫ್ಟ್ ಮಾಡ್ರಿ, ಇಲ್ಲ ಸಮುದಾಯ ಭವನ ಇದ್ರೆ ಸಮುದಾಯ ಭವನ.
ಹ್ಮ್
ದಯಮಾಡಿ, ಯಾಕಂದ್ರೆ ನಿಮ್ ಜಾಗಕ್ಕೆ ನೀವ್ ಇರ್ಬೇಕು. ನೋಡಿ, ಇಷ್ಟು ಬಿದ್ದೈತಿ, ನೀವ್ ಇನ್ನ ಮನೆಗಿದ್ದೀರಿ.
ಏನ್ ಮಾಡ್ಬೇಕು ಸರ್, ನಮ್ಮ ಪರಿಸ್ಥಿತಿ ಹಾ ಹಾ
ಅಲ್ಲ, ಏನ್ ಮಾಡ್ಬೇಕಂದ್ರೆ ನೋಡ್ರಿ, ಮೇಲೆ ಏನಾಗೈತೆ, ಇವೆಲ್ಲ ಜಂತುಗಳು ಇದಾವಲ್ಲ, ಇವೆಲ್ಲ ಜಂತುಗಳು ಬೇನೆ ಬೇನೆ ಜಂತುಗಳ್ರಿ. ಸುಮಾರು ವರ್ಷಗಳಾತು ಇವೆಲ್ಲ ಕೊಳತು ಕೊಳತು ಏನಾಗ್ಬಿಟ್ಟು ಕೊಳತು ಬಿಟ್ಟು ಸುಮಾರು ಹತ್ತಿಪ್ಪತ್ತು ವರ್ಷ ಆಯ್ತು ಇವ್ ಹಾಕಿ.
ತೊಂಬತ್ತೆರಡರಾಗ ಕಟ್ಸಿದ್ರಿ ಇದು.
ಏನ್ರಿ ಮ್ಯಾಲೆ ಮಣ್ಣು ಹಾಕ್ಯಾರ ಏನ್ರಿ. ಈಗ ಇವೆಲ್ಲ ಜಂತುಗಳೆಲ್ಲ ಕೊಳತು ಬಿಟ್ಟವು, ಬೇನೆ ಕಟ್ಟಿಗೆ ಇದಾವು. ಏನು ಈಗ ಇಲ್ಲೇ ಇತ್ತಂದ್ರೆ ಏನಂತ ನೀವು ಹೇಳ್ಬೇಕು
ಹೇಳಿ ಸರ್, ನಿನ್ನೆ ಹೇಳಿದ್ವಿ ಸರ್ ಅವ್ರಿಗೆ.
ನೋಡ್ರಿ ದಯಮಾಡಿ, ಯಾಕಂದ್ರೆ
ಸರ್.
ಹೇಳಿ
ನಿಮ್ ರಕ್ಷಣೆ ನೀವು ಆಗ್ಬೇಕು.
ಸರ್, ಇಲ್ಲಿ ನಮ್ಮ ಓಣಿಗಳ ಮನೆ ಯಾವ ಸಿಕ್ಕಿಲ್ಲ, ಯಾವ ಹಾ
ಮನೆ ಯಾವ ಮನೆ ಬೇಡ. ಇಲ್ಲಿ ನಾ ಇಲ್ಲಿ ಸಮುದಾಯ ಭವನ ಏನಾದ್ರು ಇದಾವನ್ರಿ?
ನೋಡ್ತೀನಿ ಸರ್, ಯಾವ್ದಾರ ಖಾಲಿ ಇತ್ತಂದ್ರೆ ಶಿಫ್ಟ್ ಮಾಡ್ತೀನಿ.
ನೀವು ಸಮುದಾಯ ಭವನ ಏನಿದೆ ಇಮಿಡಿಯೇಟ್ಲಿ ಸ್ವಲ್ಪ ಮಾಡಿಸಿ
ಮಾಡ್ತೀನಿ
ಮಾಡ್ರಿ.
ಮಾಡಿಸ್ಕೊಡ್ತಾರೆ. ಹ್ಮ್ ಅಷ್ಟು ಮಾಡಿ ನೀವು ರಕ್ಷ- ನಿಮ್ ನಿಮ್ ರಕ್ಷಣೆ ನೀವು ಕಾಪಾಡ್ಕೋಬೇಕು.
ಹ್ಞೂ ಸರ್. ಹಾ ಹೌದು.
ನೀವ್ ಇನ್ನ ಇಲ್ಲಿ ಇದ್ದೀರಂದ್ರೆ ಹೆಂಗ್ರಿ?
ಹಾ, ಮತ್ತೆ ಏನ್ ಮಾಡ್ಬೇಕು ಸರ್?
ಈಗ ನಿಮ್ ನೀವು ಈಗ ನಿಮ್ ಕೂತ್ ಇಲ್ಲ ಇಲ್ಲ ನೀವೇನಾದ್ರಿ.
ನಿನ್ನೆ ಹೇಳಿದ್ವಲ್ರಿ ಯಜಮಾನ್. ಹೇಳಿದ್ವಿ ಸರ್ ಅವ್ರಿಗೆ.
ನಾನು ನಿನ್ನೆ ನೋಡಿದ್ರೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ದೆ ಸರ್. ನಿನ್ನೆ ನಾನು ಇದ್ರಿಗೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ದೆ ಸಾರ್ನ. ನೋಡಿ ಬರ್ರಿ ಸರ್, ಹಿಂಗೈತೆ ನಮ್ಮ ಓಣ್ಯಾಗ ಅಂತ.
ಸರ್, ಇಲ್ಲಿ ಒಂದು ಐತೆ ಸರ್, ಹಿಂದ್ಗಡೆ.